ನೋಡಿ, ಮಟ್ಕಿ ಕಾಳು ಅಂದರೆ ಈ ಥರ ಸಣ್ಣಕ್ಕಿರುತ್ತೆ, ಕಾಣಿಸ್ತಿದ್ಯಾ? ಈ ಥರ ಸಣ್ಣಕ್ಕಿರುತ್ತೆ, ಹೆಸರು ಕಾಳು ಥರ ಇರುತ್ತೆ. ಇದು ಹಳಸಂದೆ ಕಾಳು, ಸ್ವಲ್ಪ ದಪ್ಪ ಇರುತ್ತೆ, ಬಟ್ ಸೇಮ್ ಕಲರ್ ಇರುತ್ತೆ. ಇದು ಹಳಸಂದೆ ಕಾಳು, ಇದು ಮಟ್ಕಿ ಕಾಳು. ಇದು ಜೋಳದ ರೊಟ್ಟಿಗೆ ಪಲ್ಯ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಮಟ್ಕಿ ಕಾಳು ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ. ಇದು ಮೊಳಕೆ ಕಟ್ಟಿದ ಮಟ್ಕಿ ಕಾಳು ಅಂತಾರೆ. ಹೀಗಿರುತ್ತೆ ನೋಡಿ. ಎಣ್ಣೆ, ಸಾಸಿವೆ, ಜೀರಿಗೆ, ತಕ್ಕಂಗೆ ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ನಾನು ಇಲ್ಲೊಂದು ಎಂಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಪಲ್ಸ್ ಮೋಡಲ್ಲಿ ಇದನ್ನು ರುಬ್ಕೋಬೇಕು, ಆಗಿರಬೇಕು. ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಪೇಸ್ಟ್ ಹಾಕೊಳ್ಳಿ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಅರ್ಶಿನದ ಪುಡಿ, ಸೈಜ್ ಟೊಮ್ಯಾಟೊ, ಮೊಳಕೆ ಕಟ್ಟಿದ ಮಟ್ಕಿ ಕಾಳು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಎರಡು ಮೂರು ನಿಮಿಷ ಚೆನ್ನಾಗಿ ಈ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಣಗಿದ ಕಡಲೆ ಬೀಜ ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿದ್ದೆ, ಇದಕ್ಕೆ ಹಾಕೊಳ್ಳಿ. ಅಷ್ಟು ಉಪ್ಪು, ಟೇಬಲ್ ಸ್ಪೂನ್ ಅಷ್ಟು ಗಟ್ ಸಾಂಬಾರ್ ಪುಡಿ ಮಾಡ್ಕೊಳ್ಳಿ. ಕಾಲು ಕಪ್ಪಷ್ಟು ನೀರು ಹಾಕಬೇಕು. ಇದು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಕುಕ್ ಆಗಿಬಿಟ್ಬಿಡಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಆಗಿದೆ, ಹೀಗಾಗಿರ್ಬೇಕು. ಒಂದು ಟೇಬಲ್ ಸ್ಪೂನ್ ಅಷ್ಟು ಗುರೆಳ್ ಪುಡಿ, ಹಸಿ ಕಾಯಿ ತುರಿ, ಸೊಪ್ಪು. ಇದು ಜೋಳದ ರೊಟ್ಟಿಗೆ, ಚಪಾತಿಗಂತೂ ಎಕ್ಸಲೆಂಟ್ ಆಗಿರುತ್ತೆ, ಟ್ರೈ ಮಾಡಿ. ಈಗ ಸ್ವಿಚ್ ಆಫ್ ಮಾಡಿಬಿಡಿ. ರೆಡಿ ಟು ಸರ್ವ್ ವಿತ್ ಚಪಾತಿಗೂ ಸಖತ್ತಾಗಿರುತ್ತೆ ನೋಡಿ, ಹೀಗಿರುತ್ತೆ ಪಲ್ಯ. ಪಲ್ಯ ಎಲ್ಲ ಜೋಳದ ರೊಟ್ಟಿ ಊಟದಲ್ಲಿ ಕೊಡ್ತಾರಲ್ಲ ಸೈಡ್ಸ್ ಆಗಿ, ಆ ಮಟ್ಕಿ ಕಾಳು ಪಲ್ಯ ಇದು. ಮಧ್ಯೆ ಈ ಕಡಲೆ ಬೀಜ ಸಿಗ್ತಾ ಇದ್ರೆ ತುಂಬ ರುಚಿಯಾಗಿರುತ್ತೆ. ಗಟ್ ಸಾಂಬಾರ್ ಪುಡಿನೂ ಸಹ ಈಗಾಗಲೇ ಆ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೋಡಿ ಮಟ್ಕಿ ಕಾಳು.